ವ್ಯಕ್ತಿತ್ವ ವಿಕಸನ. ವ್ಯಕ್ತಿತ್ವ ಅಂದರೇನು? ಒಳ್ಳೆ ವ್ಯಕ್ತಿತ್ವದ ಗುಣಗಳೇನು? ವ್ಯಕ್ತಿತ್ವ ಹೀಗಿದ್ದರೆ ಜೀವನ ಬಲು ಸುಲಭ. ವ್ಯಕ್ತಿತ್ವ ವಿಕಸನ, ಪರ್ಸನಾಲಿಟಿ ಡೆವಲಪ್ಮೆಂಟ್. ಇದು ನಿಮ್ಮ ವ್ಯಕ್ತಿತ್ವದ ವಿಕಸನಕ್ಕಾಗಿ ನನಗೆ ತಿಳಿದಿರುವ ಕೆಲವು ಅಂಶಗಳನ್ನು ನಿಮಗೆ ತಿಳಿಸಲು ಇಚ್ಛೆಯಾಗಿದೆ. ದಿನಾಲೂ ಹತ್ತರಿಂದ ಮೂವತ್ತು ನಿಮಿಷಗಳ ಕಾಲ ನಗುಮೊಗದಿಂದ ವಾಕ್ ಮಾಡಿ. ಎಲ್ಲರಿಗೂ ಬೆಳಗಿನ ವಂದನೆಗಳನ್ನು ತಿಳಿಸುವುದು ಹಾಗೂ ಹತ್ತು ನಿಮಿಷಗಳ ಮೌನವಾಚರಿಸಿ ಕನಿಷ್ಠ ಆರು ಗಂಟೆಗಳ ಕಾಲ ನಿದ್ದೆ ಮಾಡಿ. ದಿನಾಲೂ ಮಾಡುವ ಪ್ರಾರ್ಥನೆ, ನಿಮಗೆ ತಿಳಿದ ವಿಷಯಗಳನ್ನು ಫೇಸ್ಬುಕ್ ಹಾಗೂ ವಾಟ್ಸಪ್ ಹಾಕುವುದರಿಂದ ಹಾಗೂ ಅದರ ಜೊತೆಯಲ್ಲಿ ಧ್ಯಾನ ಮಾಡುವುದರಿಂದ ಸಹ ಮನಸ್ಸನ್ನು ಹತೋಟಿಯಲ್ಲಿಡುತ್ತದೆ. ಈ ಜೀವನದ ಜಂಜಾಟವನ್ನು ಎದುರಿಸಲು ನಮ್ಮ ಸತತವಾದ ಪ್ರಾರ್ಥನೆಯು ಇಂಧನದಂತೆ ನಮಗೆ ಶಕ್ತಿ ನೀಡುತ್ತದೆ. ಶಕ್ತಿ, ಉತ್ಸಾಹ, ತಾಳ್ಮೆ, ಸಂವಾದನ ಸಂವೇದನಾಶೀಲತೆಗಾಗಿ ಸದಾಕಾಲವೂ ಭಗವಾನ್ ವಾಸುದೇವ ಶ್ರೀಕೃಷ್ಣ ನನ್ನು ನೆನೆಯುತ್ತಾ ಇರಿ. ಹಗಲು ಧಾರಾಳವಾಗಿ ನೀರು ಕುಡಿಯಿರಿ. ರಾತ್ರಿ ಮಲಗುವಾಗ ನೀರು ಮಿತವಾಗಿರಲಿ. ಮುಂಜಾನೆಯ ತಿಂಡಿ ರಾಜನಂತೆ ತಿನ್ನಿ. ಮಧ್ಯಾಹ್ನದ ಊಟ ರಾಣಿಯಂತೆ ತಿನ್ನಿ. ರಾತ್ರಿ ಊಟ ಭಿಕ್ಷುಕನಂತೆ ಇರಲಿ. ಕಾರ್ಖಾನೆಗಳಲ್ಲಿ ತಯಾರಾಗುವ ಆಹಾರಕ್ಕಿಂತ ಗಿಡಗಳಲ್ಲಿ ಬಿಡುವ ಆಹಾರವನ್ನು ಹೆಚ್ಚು ಹೆಚ್ಚು ತಿನ್ನಿ. ಜಾಸ್ತಿ ಮುಗುಳು ನಗಿ, ಹೆಚ್ಚೆಚ್ಚು ನಕ್ಕು ಬಿಡಿ. ದಿನಾಲೂ ಕನಿಷ್ಠ ಮೂರು ಜನರಿಗಾದರೂ ಮುಗುಳುನಗೆ ಬೀರಿ. ಗಾಸಿಪ್ಗಳಲ್ಲಿ ಕಾಲ ಕಳೆದು ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ಆ ಶಕ್ತಿಯನ್ನು ಧನಾತ್ಮಕ ಚಿಂತನೆಗಳಿಗೆ ಬಳಸಿ. ಯಾರನ್ನೂ ದ್ವೇಷಿಸುವುದರಲ್ಲಿ ಕಾಲ ಕಳೆಯಬೇಡಿ. ಜೀವನ ಚಿಕ್ಕದು. ನಿಮ್ಮನ್ನು ಯಾರಿಗೂ ಹೋಲಿಸಿಕೊಳ್ಳಬೇಡಿ. ಯಾಕೆಂದರೆ ನಮ್ಮ ಪಯಣ ಎಲ್ಲೆಂದು ನಮಗೆ ತಿಳಿದಿಲ್ಲ. ದಿನಾಲೂ ಸ್ವಲ್ಪ ಸಮಯವಾದರೂ ಎಪ್ಪತ್ತು ವರ್ಷಕ್ಕಿಂತ ಜಾಸ್ತಿ, ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರೊಡನೆ ಕಾಲ ಕಳೆಯಿರಿ. ಧರ್ಮದಿಂದ ಉಚಿತವಾಗಿ ಸಹಾಯ ಮಾಡಿ. ಎಲ್ಲ ವಾದಗಳನ್ನು ನ್ಯಾಯಾಲಯಗಳಲ್ಲಿ ಗೆಲ್ಲಬೇಕೆಂದಿಲ್ಲ. ಸೋತು ನಂತರದಲ್ಲಿ ಗೆದ್ದುಬಿಡಿ. ಎಲ್ಲವನ್ನೂ ಭಗವಾನ್ ವಾಸುದೇವ ಶ್ರೀಕೃಷ್ಣನ ಮೇಲೆ ಭಾರ ಹಾಕಿ ಸತ್ಯ ನಿಮ್ಮದಾಗುತ್ತದೆ. ನಿಮ್ಮ ಸಂಗಾತಿಗೆ ಅವರ ಹಿಂದಿನ ತಪ್ಪುಗಳನ್ನು ಜ್ಞಾಪಿಸಿ ನಿಮ್ಮ ಇಂದಿನ ಸಂತೋಷವನ್ನು ಕೊಲ್ಲಬೇಡಿ. ಮನೆಯಲ್ಲಿ ಎಲ್ಲರ ಜೊತೆ ಸಂತೋಷವಾಗಿರಿ. ತಪ್ಪುಗಳನ್ನು ಹುಡುಕಬೇಡಿ. ನೀವೇ ಆದರೆ ಸುಮ್ಮನೆ ಸರಿಪಡಿಸಿ ಅಷ್ಟೇ ಸಾಕು. ನಿಮ್ಮನ್ನು ನೀವೇ ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಯಾಕೆಂದರೆ ಬೇರೆ ಯಾರೂ ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಇರುವಷ್ಟು ಕಾಲ ಸಂತೋಷದಿಂದ ಮನೆಯಲ್ಲಿರಿ. ಭಗವಾನ್ ವಾಸುದೇವ ಶ್ರೀಕೃಷ್ಣನೇ ಬಗೆಹರಿಸುತ್ತಾನೆ. ಜೀವನ ಒಂದು ಶಾಲೆ ಇದ್ದಂತೆ. ಸಮಸ್ಯೆಗಳು ಬೀಜಗಣಿತದ ಲೆಕ್ಕಗಳಂತೆ ಕರಗಿ ಉತ್ತಮ ಪಾಠ ಕಲಿಸುತ್ತವೆ. ಸಮಸ್ಯೆಗಳನ್ನು ಉತ್ಸಾಹದಿಂದ ಹಾಗೂ ತಾಳ್ಮೆಯಿಂದ ಎದುರಿಸಿ. ಭಗವಂತನಲ್ಲಿ ನಂಬಿಕೆ ಇಡಿ ಸಾಕು.
ನಿಮ್ಮ ಉದ್ಯೋಗ ನಿಮ್ಮನ್ನು ನೀವು ನಿವೃತ್ತಿಯಾಗುವವರೆಗೂ ಕಾಯುವುದು. ನಿಮ್ಮ ಕುಟುಂಬ, ಸಂಬಂಧಿಗಳು ಮತ್ತು ಮಿತ್ರರು ಮಾತ್ರ ನಿಮ್ಮೊಡನೆ ಯಾವಾಗಲೂ ಇರುವವರು. ಅವರಿಗೆ ಯಾವಾಗಲೂ ಸಮಯ ಕೊಡಿ. ಅವರು ಹೇಳಿದ ತಕ್ಷಣವೇ ಕೆಲಸ ಮಾಡಿಕೊಡಿ. ಅಷ್ಟೇ ಸಾಕು, ಅವರು ಪುನೀತರಾಗುತ್ತಾರೆ. ಎಲ್ಲರನ್ನೂ ಕ್ಷಮಿಸುತ್ತಾ ಅವರ ತಪ್ಪುಗಳನ್ನು ಮರೆಯುತ್ತಾ ಮುಂದೆ ಸಾಗಿ. ಭಗವಾನ್ ವಾಸುದೇವ ಶ್ರೀಕೃಷ್ಣ ಖಂಡಿತವಾಗಿಯೂ ಕಾಪಾಡುತ್ತಾನೆ. ಸಿಟ್ಟು ಎಂಬುದು ನನ್ನ ವೈರಿ, ಶಾಂತಿ ಪರರ ವೈರಿ ಎಂಬುದನ್ನು ಎಂದಿಗೂ ಮರೆಯದಿರಿ. ಮನೆಯಲ್ಲಿ ವಾದ ಮಾಡಬೇಡಿ, ಆಗ ಭಗವಂತನೂ ಕೂಡ ನಿಮ್ಮನ್ನು ಮೆಚ್ಚುತ್ತಾನೆ. ನನ್ನನ್ನು ದ್ವೇಷಿಸುವವರನ್ನು ದ್ವೇಷಿಸಲು ನನಗೆ ಸಮಯವಿಲ್ಲ, ನೀವು ಸುಮ್ಮನೆ ಇದ್ದುಬಿಡಿ. ಏಕೆಂದರೆ ನನ್ನನ್ನು ಪ್ರೀತಿಸುವವರ ಪ್ರೀತಿಯಲ್ಲಿ ನಾನು ತುಂಬ ಬ್ಯುಸಿಯಾಗಿದ್ದೇನೆ ಎಂಬುದು ನಿಮ್ಮ ಮನೋಧೋರಣೆಯಾಗಿರಲಿ. ನೀವು ಬೇಯಿಸುವ ಅನ್ನದ ನೀರು ಅದು ನಿಮ್ಮ ಬೆವರಿನ ಹನಿಯಾಗಿರಬೇಕೇ ಹೊರತು ಬೇರೆಯವರ ಕಣ್ಣೀರಾಗದಂತೆ ನೋಡಿಕೊಳ್ಳಿ. ಅಧರ್ಮ ಸಂಪಾದನೆ ಮಾಡಬೇಡಿ, ಖಂಡಿತವಾಗಿಯೂ ಬಡ್ಡಿ ಸಮೇತ ಹಿಂದಿರುಗಿಸಬೇಕಾಗುತ್ತದೆ. ಪ್ರತಿದಿನವೂ ಇದು ನಮ್ಮ ಕೊನೆಯ ದಿನವೆಂದು ತಿಳಿದು ಗಳಿಸಬೇಕು. ಪ್ರತಿದಿನವೂ ಇದು ನಮ್ಮ ಮೊದಲ ದಿನವೆಂದು ತಿಳಿದು ಉಳಿಸಬೇಕು. ಮಹಾಲಕ್ಷ್ಮಿಯ ಅನುಗ್ರಹ ಖಂಡಿತವಾಗಿಯೂ ಇರುತ್ತದೆ. ನಿಮ್ಮಿಂದ ಈ ವಿಡಿಯೋಕ್ಕೊಂದು ಲೈಕ್ ಇರಲಿ. ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.